ಇದು ಕುಂದಾಪುರ ಸಂತೆ ಮಾರ್ಕೆಟಿಂದ ವಾರದಲ್ಲಿ ಒಂದು ಲಾರಿಯಲ್ಲಿ ತ್ಯಾಜ್ಯ ಬರುತ್ತೆ, ಹಸಿ ತ್ಯಾಜ್ಯ. ಸ್ವರ್ಣ ಕಪಿಲೆ ಅಂತ ಇದೊಂದು ತಳಿ, ಅಥವಾ ನಮ್ಮ ಕುಂದಾಪುರ ಭಾಷೆಯಲ್ಲಿ ಕೊಯ್ಲ್ತಿ ಅಂತ ಹೇಳೋದು.
ಏನಂತ?
ಕೈಲ್ತಿ. 5 ಟನ್ ತ್ಯಾಜ್ಯದಿಂದ 1 ಟನ್ ಗೊಬ್ಬರ ಆಗ್ಬೋದು ನನಗೆ. ಹಾಲು ವ್ಯಾಪಾರ ನಾನು ಮಾಡೋದು, ಹಣ ತಂದು ಕೊಡೋದು ಹೆಂಡತಿಗೆ.
ಹಾ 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 ಹಾಗೆ ಈ ಕುಂದಾಪುರ ಎಲ್ಲ ಈ ಮೀನ್ ತಿನ್ನುವುದು ಒಂದು ಇದು.
ಹೌದು.
ಆ ಈ ಕೆಲವು ಟೈಮಲ್ಲಿ ಮೀನು ಮೂಳೆಯೋ ಅಥವಾ ಮಾಂಸದ ಮೂಳೆಯೋ ಬಂದಾಗ ನಿಮಗೆ ಮಡಿ ಆಯ್ತು ಇಲ್ಲಿ.
ಹ್ಞೂ ಹ್ಞೂ ನಾವು ಜಾತಿಯಲ್ಲಿ ಬ್ರಾಹ್ಮಣ ಆದರೂ ಗೊಬ್ಬರ ಚಿಂತನೆಯೇ ನನ್ನ ಹತ್ರ ಬರುವುದು. ಕೊಳೆಯುವ ವಸ್ತು ಎಲ್ಲ ಗೊಬ್ಬರ ಆಗಲೇಬೇಕು.
ಅಲ್ಲ, ನಾನು ಸುಮಾರು ಕಡೆ ಬಯೋಡೈಜೆಸ್ಟರ್ ಕಂಡಿದ್ದೆ, ಆದ್ರೆ ಮನುಷ್ಯರ ಮೂತ್ರವನ್ನ ಹಾಕಿದಂಥದ್ದು ನಾನು ಕಾಣಲಿಲ್ಲ.
ಹಾಂ, ಆಗ್ತಾ ಇಲ್ಲ. ನಾನು ಮೊದಲೇ ಯೋಚನೆ ಮಾಡಿದ್ರೆ, ಗೌಪ್ಯತೆಯಿಂದ ಮಾಡಿದ್ರೆ ನಮ್ಮ ಮಲವನ್ನು ಬಿಡ್ಬೋದಿತ್ತು.
ಹೌದು.
ಪರಿಸರ ಪ್ರಕೃತಿ ಇನ್ನು ಯಾರ್ಯಾರಿಗೂ ನಷ್ಟ ಆದ್ರೆ ನಂಗೆ ನಷ್ಟ ಆದಾಗೆ. 20 ಲಾರಿ ಅಂದರೆ 60 ಟನ್ ತ್ಯಾಜ್ಯ ಗೊಬ್ಬರ ಮಾಡ್ತೇನೆ ನಾವು ವರ್ಷಕ್ಕೆ. ಯಾಕಂದ್ರೆ 12 ಎಕರೆ ಕೃಷಿ ಮಾಡಲಿಕ್ಕಿದೆ.
ಹಾ ಹಾ
12 ಎಕರೆ ಕೃಷಿಗೂ ಗೊಬ್ಬರ ಬೇಕು. ಎಷ್ಟೋ ಸರಿ ನನಗೆ ನೋವಿನ ಸಂಗತಿ ಅಂದರೆ ರೈತರಿಗೆ ಮಧ್ಯವರ್ತಿ ತಂದಿರ್ತಾನೆ, 10-15 ಚೀಲ ಟೊಮೆಟೊ ಉಳಿದಿರುತ್ತೆ, ಅವ್ನು ವಾಪಸ್ಸು ತಗೊಂಡು ಹೋಗೋದಿಲ್ಲ.
ಸೊ ಹಾ ಹ್ಮ್ ಹ್ಮ್
ಮರು ದಿವಸ 15 ಚೀಲ ಟೊಮೆಟೊ ನಮಗೆ ರಾಶಿ ಬಂದಿರುತ್ತೆ. ನನ್ನ ಹೆಸರು ರಾಮಚಂದ್ರ ಭಟ್ಟ ಅಂತ, ನನ್ನ ಹೆಂಡತಿ ಹೆಸರು ಯಶೋಧ ಭಟ್ ಅಂತ. ನಮ್ಮದು ಊರು ಕರ್ನಾಟಕ ರಾಜ್ಯ, ಉಡುಪಿ ಜಿಲ್ಲೆ, ಕುಂದಾಪುರ ತಾಲೂಕು, ಕೆದೂರು ಗ್ರಾಮ. ಈ ಹಳ್ಳಿ ಹೆಸರು ಶಾನಾಡಿ ಅಂತ.
ಶಾನಾಡಿ. ಹ್ಮ್ ಹ್ಮ್ ಹ್ಮ್
ಶಾನಾಡಿ ಅಂತ ಈ ಹಳ್ಳಿ ಹೆಸರು. ನಾನೊಬ್ಬ ಸಾವಯವ ಕೃಷಿಕ. ಸುಮಾರು 35 ವರ್ಷಗಳಿಂದ ಸಾವಯವ ಕೃಷಿಯನ್ನೇ, ಅಥವಾ ನನ್ನ ಕೃಷಿ ಅವಧಿಯಲ್ಲಿ ಎಂದೂ ರಾಸಾಯನಿಕ ಹಾಕಲೇ ಇಲ್ಲ. ಸಾವಯವ ಕೃಷಿಯಲ್ಲಿ ಮುಖ್ಯ ಬೇಕಾಗೋದು ಒಳಸುರಿಗಳಲ್ಲಿ ಪಶುಪಾಲನೆ. ನನ್ನ ಹತ್ರ 4 ದನಗಳು ಇದ್ದು ಕೊಳೆಯುವ ವಸ್ತುಗಳನ್ನೆಲ್ಲ ಗೊಬ್ಬರ ಮಾಡಿ ಸಾವಯವ ಕೃಷಿ ಮಾಡ್ತೇನೆ. ಇದು 3 ವಿದೇಶಿ ತಳಿಗಳು, ಇದು ಒಂದು ಸ್ವದೇಶಿ ತಳಿ. ಅದು ಒಂದು HF, ಕಪ್ಪಗಿರುವುದು HF, ಕೆಂಪು ಇರುವುದು 2 ಜೆರ್ಸಿ ತಳಿಗಳು.
ಹ್ಮ್ ಹ್ಮ್
ಅವುಗಳು ಸರಾಸರಿ 18ರಿಂದ 20 ಲೀಟ್ರ್ ಹಾಲು ಕೊಡ್ತದೆ. ಇದು ಸ್ವದೇಶಿ ತಳಿ ಮಲೆನಾಡು ಗಿಡ್ಡ ಅಂತ.
ಹ್ಮ್ ಹ್ಮ್
ಇದು ಸುಮಾರು ಒಂದು 2ರಿಂದ 3.5 ಲೀಟ್ರ್ವರೆಗೂ ಹಾಲು ಕೊಡುತ್ತೆ. ಆಮೇಲೆ ಇದು ಹಾಲು ಉತ್ಕೃಷ್ಟ ಹಾಲು, ಬೆಣ್ಣೆ ಅಂಶ ಜಾಸ್ತಿ ಇದೆ, ಒಳ್ಳೆ ಬೇಡಿಕೆ ಇದೆ. ಇದು ಸ್ವದೇಶಿ.
ಹ್ಮ್ ಹ್ಮ್
ಇದು ಸ್ವರ್ಣ ಕಪಿಲೆ ಅಂತ ಇದೊಂದು ತಳಿ, ಅಥವಾ ನಮ್ಮ ಕುಂದಾಪುರ ಭಾಷೆಯಲ್ಲಿ ಕೈಲ್ತಿ ಅಂತ ಹೇಳೋದು.
ಏನಂತ?
ಕೈಲ್ತಿ, ಕೈಲ್ತಿ ದನ ಅಂತ ಕುಂದಾಪುರ ಭಾಷೆಯಲ್ಲಿ ಹೇಳೋದು.
ಕೈಲ್ತಿ. ಆಹಾ,
ಅದಕ್ಕೆ ವೈಜ್ಞಾನಿಕವಾಗಿ ಸ್ವರ್ಣ ಕಪಿಲೆ ಅಂತ ಹೇಳ್ತಾರೆ. ಇನ್ನು ಬಿಳಿ ದನ ಇದ್ರೆ ಶ್ವೇತ ಕಪಿಲೆ ಅಂತ ಹೇಳ್ತಾರೆ.
ಇದು ಎಂತ ಗಬ್ಬುವ ಅದು?
ಇದೀಗ ಗಬ್ಬ ಹಾಲು ಕೊಡ್ತಾ ಇಲ್ಲ, ಇನ್ನು 1.5 ತಿಂಗಳಿಗೆ ಕರು ಹಾಕ್ಲಿಕ್ಕಿದೆ.
ಹಾ ಹಾ
ಇದಕ್ಕೆ ನಾನು ವೀರ್ಯನಳಿಕೆ ಸ್ವದೇಶಿ ಮಲೆನಾಡು ಗಿಡ್ಡವನ್ನೇ ಹಾಕಿರ್ತೆ, ಶಮೆನ್ ಹೌದು ಹಾಕಿರ್ತೇನೆ.
ಹಾ ಹಾ ಸೆಮೆನ್ನ. ಹಾ ಹಾ
ಇದಕ್ಕೆ ಇದು ಮೂತ್ರ ಮತ್ತು ಸಗಣಿಯನ್ನು ಜೀವಾಮೃತಕ್ಕಾಗಿ ಉಪಯೋಗಿಸ್ತೇ, ಇಲ್ದಿದ್ರೆ ತೋಟಕ್ಕೆ ಪ್ರತ್ಯೇಕ ಮಾಡ್ತೇನೆ.
ಹ್ಮ್ ಹ್ಮ್
ಆಮೇಲೆ ಇದು ವ್ಯವಹಾರಕ್ಕಾಗಿ ಈ 3 ದನ ಇರೋದು.
ಹ್ಮ್ ಹ್ಮ್.
ಇವು ಹಾಲು ಸೊಸೈಟಿಗೆ ಹಾಕೋದು.
<laughs> ಅದೊಂದು ಬಹಳ ಚೆನ್ನಾಗಿ ನಾಲ್ಗೆ ಅಲ್ಲಾಡ್ಸಿತ್ತು.
ಹೌದು, ಅದೊಂದು ಕೆಲವು ವಂಶವಾಹಿನಿ ಅದು, ಒಂದೊಂದು ದನಕ್ಕೆ ಆ ರೀತಿ ಇರುತ್ತೆ ಅದು.
ಹಾ ಹಾ. ಓಕೆ.
ಹೌದು, ಇವು ವ್ಯವಹಾರಕ್ಕೆ ಸಗಣಿಗಾಗಿ ಇಪ್ಪದು.
ಹ್ಮ್ ಹ್ಮ್.
ಇದು ಹಾಲಿನ ಲಾಭ ಇದೆ, ಜೊತೆಗೆ ಸಗಣಿಗೆ ಆಗಿ ನಾವು ಮಾಡೋದು
ಹಾ ಹಾ. ಸಗಣಿಗಾಗಿನೂ ಕೂಡ ಮಾಡ್ತೀರಾ ಅಂದ್ರೆ
ಮಾಡ್ತೀವಿ. ಯಾಕಂದರೆ ದಿವಸ 1.5 ಕ್ವಿಂಟಲ್ನಷ್ಟು ಸಗಣಿ ಉತ್ಪಾದನೆ ಮಾಡ್ತೇನೆ ಇಲ್ಲಿ.
ಇಲ್ಲಿ? ಹಾ ಹಾ.
ಯಾಕಂದ್ರೆ ನಾವು ಈ ಕಚ್ಚಾ ವಸ್ತುಗಳು ಬರೀ ಹಸಿ ಮೇವು ಮಾತ್ರ ಹಾಕೋದು, ನಾವು ಒಣ ಮೇವು ಹಾಕೋದೇ ಇಲ್ಲ.
ಹ್ಮ್ ಹ್ಮ್.
ಹಸಿ ಮೇವು 4 ಹೊರೆ ದಿವಸ ತಂದು ಹಾಕಿದರೆ 24 ಗಂಟೆ ಒಳಗೆ ಆ ಮೇವನ್ನು ಸಗಣಿಯಾಗಿ ಮಾರ್ಪಾಡು ಮಾಡ್ಲಿಕ್ಕೆ ನಿಮ್ಗೆ ಯಾವ ಫ್ಯಾಕ್ಟ್ರಿಲೂ ಸಾಧ್ಯ ಇಲ್ಲ,
ಹೌದು, ಯಾವುದೇ ಮಿಷಿನೂ ಇಲ್ಲ,
ಯಾವ ಮೆಷಿನೂ ಇಲ್ಲ ಈ ರೀತಿ ಮಾಡಲಿಕ್ಕೆ.
ಹೌದು ಜಿ.
ಅಷ್ಟು ಗೊಬ್ಬರ, ಉತ್ಕೃಷ್ಟ ಗೊಬ್ಬರ ಕೊಡ್ತೇವೆ ನೋಡಿ.
ಹ್ಮ್ ಹ್ಮ್.
ಈ ಕಪ್ಪು ದನಕ್ಕೆ ಬಹುಶಃ 10-12 ಕರು ಆಗಿದೆ.
ಹಾ ಹಾ.
ಇದು ತೀರಾ ಮುದಿ ದನ ಇದು.
ಹ್ಮ್ ಹ್ಮ್.
ಅದಕ್ಕೆ ಮೊದಲನೇ ಕರು, ಇದಕ್ಕೆ 2 ಕರು ಆಯಿತು ಇದಕ್ಕೆ.
ಹ್ಮ್ ಹ್ಮ್. ಇದು ಯೂಶುವಲ್ ಟೈಮಾ ಅಥವಾ ಈಗ ನಾವು ಬಂದಿದೀವಿ ಅಂತ ಹೇಳ್ಬಿಟ್ಟು ಆಗ್ತಿರೋದಾ?
ಅಲ್ಲ ಅಲ್ಲ, ಅಂದರೆ ದಿನಕ್ಕೆ ನಾವು ಮೇವು ಕೊಡೋದಕ್ಕೆ ಸಮಯ ಮಿತಿ ಇದೆ.
ಹಾ ಹಾ.
ಮನ್ಸು ಬಂದಂಗೆಲ್ಲ ಮೇವು ಕೊಡೋದಲ್ಲ. ನಾವು ಮನುಷ್ಯರು 3 ಊಟ ಮಾಡ್ದಂಗೆ ಅವಕ್ಕೆ 3 ಸರಿ, 3 ಸರಿ 4 ಸರಿ ಕೊಟ್ಟಾಗ ಪೂರ್ತಿ ಜಾಸ್ತಿ ಹಸಿ ಮೇವನ್ನೇ ಕೊಡು.
ಓಕೆ.
3.
ಇದರ ಒಂದು ದೇಕ್ಬಾಲ್ ಅಂತ ಹೇಳ್ತೀವಲ್ಲ, ನೋಡೋದಿಲ್ಲ ಯಾರು, ನೀವು ಹೆಚ್ಚ ಅಥವಾ ಮೇಡಮ್ಮ?
ಇದರಲ್ಲಿ ನಾವು ಮನೆಯವ್ರು 3 ಜನ, ನಮ್ಮ ಸೊಸೆಯು ಮೇವು ಕೊಡೋದು ನೀರು ಕೊಡೋದನ್ನೆಲ್ಲ ಮಾಡ್ತಾಳೆ.
ಹಾ ಹಾ.
ಆಮೇಲೆ ನಾನು ಮಾಡ್ತೇನೆ, ನಮ್ಮ ಹೆಂಡತಿ ಮಾಡ್ತಾಳೆ. ಅದರಲ್ಲಿ ಕೆಲಸರಿಗೆ ಹೆಚ್ಚಿನ ಪಾಲು ನಂದು ಇರುತ್ತೆ, ಯಾಕಂದರೆ ಅವ್ರದ್ದು ಇರುತ್ತೆ.
ಹಾ ಹಾ. ಹಾಗೆ.
ಕರೆಯೋದು ಆಹಾರ ಕೊಡೋದ್ರಲ್ಲಿ ಅವ್ರು ಮಾಡ್ತಾರೆ, ಸಗಣಿ ತೆಗೆದು ಮೈ ಸ್ವಚ್ಛ ಮಾಡೋದ್ರಲ್ಲಿ ನಾನು ಮಾಡ್ತೇನೆ, ಹಾಲು ವ್ಯಾಪಾರ ನಾನು ಮಾಡೋದು, ಹಣ ತಂದು ಕೊಡೋದು ಹೆಂಡತಿಗೆ.
ಹಾ ಹಾ ಹಾ. ಹಾಗೆ. <laughs>
ಹಾಗೆ ಪಶುಪಾಲನೆ ಮಾಡೋದ್ರಿಂದ ನಾವು ಸೆಗಣಿಯಿಂದ ಗೊಬ್ಬರ ಗ್ಯಾಸ್ ಇದೆ, ಇದು ಇಡೀ ನಮ್ಮದು 5 ಜನರ ಕುಟುಂಬದ ನಿರ್ವಹಣೆ ಮಾಡ್ಲಿಕ್ಕೆ ಬೇಕಾಗುವಷ್ಟು ಇಂಧನ ಪೂರೈಸುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಮೇಲೆ ಇದು ಗೊಬ್ಬರ ಗ್ಯಾಸಿನ ಸೆಗಣಿಯಿಂದ ಸ್ಲರಿ ಅಂತ ಇದಕ್ಕೆ ಹೇಳ್ತಾರೆ.
ಹೌದು.
ಇದರಿಂದ ನಾವು ತೋಟಕ್ಕೆಲ್ಲ ಗೊಬ್ಬರ ಮಾಡ್ತೇನೆ.
ಹ್ಮ್ ಹ್ಮ್.
ಆಮೇಲೆ ಜೀವಾಮೃತವೂ ಮಾಡ್ತೇನೆ.
ನೀವು ಜೀವಾಮೃತ ಮಾಡ್ತಾ ಇದ್ದೀರಾ? ಜೀವಾಮೃತನೂ ಮಾಡ್ಕೊಂಡು ಕೊಡ್ತಾ ಇದ್ದೀರಾ? ಸ್ಲರಿ ಡೈರೆಕ್ಟ್ ಆಗಿ ಕೊಡ್ತೀರಾ ಅಥವಾ ಹೇಗೆ?
ಜೀವಾಮೃತ ಸ್ಲರಿ ಡೈರೆಕ್ಟು ಇದೇ ಹೊಂಡದ ಮೂಲಕ ಹೋಗುತ್ತೆ.
ಇದ್ಯಾ ಉಂಡೆ ಇದು?
ಇದು ಜೀವಸಾರ ಘಟಕ ಅಂತ
ಜೀವಸಾರ ಘಟಕ, ಇದು ಹೊಸ ಹೆಸರು ಸರ್ ನಾನು ಕೇಳಿದ್ದು.
ಅಲ್ಲ, ಇದಕ್ಕೆ ಬಯೋಡೈಜೆಸ್ಟರ್ ಟ್ಯಾಂಕ್ ಅಂತ ಇಂಗ್ಲಿಷ್ ಪದ ಈಗಾಗಲೇ ಇದೆ.
ಅರ್ರೆ
ಹ್ಮ್ ಹ್ಮ್
ನೋಡಿ, ನೀವು ನಾವೆಲ್ಲ ಎಷ್ಟು ಇಂಗ್ಲಿಷ್ಗೆ ಹೋಗ್ಬಿಟ್ಟಿದೀವಿ ಅಂದ್ರೆ ನೀವು ಅದನ್ನೆಲ್ಲ ಹೇಳ್ಬೇಕು.
ಹಾ,
ಜೀವಸಾರ ಘಟಕ, ಸರಿ. ಹಾ ಹಾ
ಜೀವಸಾರ ಘಟಕ ಅಂತ. ಇದು ನಮ್ಮ ಮನೆಯ ಮಲ ಬಿಟ್ಟು ಮನುಷ್ಯರದ್ದು ನಾವು 5 ಜನರ ತ್ಯಾಜ್ಯ, 6 ದನದ್ದು, 4 ದನ 2 ಕರುವಿನ ತ್ಯಾಜ್ಯ ಎಲ್ಲ ಇದಕ್ಕೆ ಹೋಗುತ್ತೆ.
ಹಾ ಹಾ. ನಮ್ಮ ಮನುಷ್ಯರು ಮಲ ಕೂಡ, ಮಲ ಬಿಟ್ಟು ಮೂತ್ರ ಹೋಗುತ್ತೆ.
ಮಲ ಬಿಟ್ಟು ಮೂತ್ರ ಹೋಗುತ್ತೆ, ಮೂತ್ರ ಹೋಗುತ್ತೆ.
ಹಾ ಹಾ.
ಆಮೇಲೆ ಬಟ್ಟೆ ತೊಳೆದ ನೀರು, ಆಮೇಲೆ ಇದು ಹೊಟ್ಟೆ ತೊಳೆದ ನೀರು, ದನದ ಗಂಜಲ ಎಲ್ಲವೂ ಈ ಗುಂಡಿಗೆ ಹೋಗುತ್ತೆ.
ಹಾ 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 ಹಾ.
ಇದನ್ನು ಹೋಗುವಾಗ ಇಲ್ಲೊಂದು ಸ್ವಲ್ಪ ಫಿಲ್ಟರ್ ಆಗಿ ಹೋಗುತ್ತೆ ಇಲ್ಲಿ.
ಹಾ ಹಾ.
ಯಾಕಂದರೆ ಕಲ್ಲು ಮಣ್ಣು ಮತ್ತು ದೊಡ್ಡ ಕಸ ಅದಕ್ಕೆ ಹೋಗ್ಲಿಕ್ಕಿಲ್ಲ.
ಈ ಭಾಗದಲ್ಲಿ. ಹಾ ಹಾ. ಇದೇನು ಒಂಥರ ಈ ಪಿಂಕ್ ಕಲರ್ ಕಾಣ್ತಾ ಇದೆಯಲ್ಲ, ಹೆಂಗೆ ಇದು?
ಇದಕ್ಕೆ ಇದರಲ್ಲಿ ಯಾವುದೋ ಸೂಕ್ಷ್ಮ ಜೀವಿಗಳು ಸೇರ್ಕೊಂಡಿದೆ.
ಹಾ ಹಾ.
ಎಷ್ಟೇ ನೀರು ಇದೆ, 40,000 ಲೀಟ್ರ್ ಸಾಮರ್ಥ್ಯ ಟ್ಯಾಂಕ್ ಇದು. ದಿವಸಕ್ಕೆ 1,000 ಲೀಟ್ರ್ ಇದು.
40,000. ಹಾ ಹಾ.
ಅಂದರೆ ಇದು 9 ಅಡಿ ಅಗಲ, 14 ಅಡಿ ಉದ್ದ, 6 ಅಡಿ ಆಳ ಇದೆ.
ಹಾ. ಹ್ಮ್. ಈಗ 6 ಅಡಿ ಆಳದಲ್ಲಿ ಈ ಪೂರ್ತಿ ನೀರು ಸೇರ್ಕೊಂಡಿದೆ
ನೀರು ಸೇರ್ಕೊಂಡಿದೆ. ಇದು ಇಷ್ಟು ನಾವು ಇದಕ್ಕೆ ಅಡಿಂದಡಿಯೇ ಪೈಪ್ ಲೈನ್ ಮಾಡಿದ್ದೇನೆ ಎರಡು ಕಡೆಗೆ, ತೋಟಕ್ಕೆ ಹೋಗ್ಲಿಕ್ಕೆ ಎರಡು ಕಡೆಗೆ.
ಆ ತೋಟದ ಮೂಲೆಗಳಿಗೆ. ಹಾ ಸರಿ.
ಅಲ್ಲಿಂದ ಗೇಟ್ ವಾಲ್ ಇದೆ.
ಹಾ ಹಾ.
ಆ ಗೇಟ್ ವಾಲ್ ಮೂಲಕ ನಮ್ಮ ಹತ್ರ ಸಾಕಷ್ಟು ಪೈಪ್ಗಳಿದೆ. ವರ್ಷಕ್ಕೊಂದು 2 ಅಥವಾ 3 ಸುತ್ತು ಬರುತ್ತೆ ಇಡೀ ಕೃಷಿ ಭೂಮಿಗೆ.
ಇಡೀ ಕೃಷಿ ಭೂಮಿಗೆ ಈ ನೀರನ್ನ ನೀವು ವರ್ಷಕ್ಕೆ ಒಂದ್ 2-3 ಸರಿ ಕೊಡ್ತೀರಾ?
3 ಸರಿ ಕೊಡ್ತೇನೆ.
ಸರಿ.
ಇದರಲ್ಲಿ ಸೆಗಣಿ ಹೋಗಿರುತ್ತೆ, ಎಲ್ಲವೂ ಕೊಳೆತು ಹೋಗಿರುತ್ತೆ. ಯಾವುದೋ ಸೂಕ್ಷ್ಮ ಜೀವಿಗಳು ಸೇರಿ ಈ ಬಣ್ಣವನ್ನು ಬದಲಾಯಿಸ್ತಾ ಇದೆ. ಟ್ರೈಕೋಡರ್ಮು ಅಥವಾ ದನದ ಮೋದ ಸಗಣಿಯಿಂದ ಯಾವುದೋ ಕೃಷಿ ಪೂರಕ.
ಹಾ ಹಾ. ಅಲ್ಲ, ದನದ ಸಗಣಿಯಲ್ಲೂ ನಿಮಗೆ ಟ್ರೈಕೋಡರ್ಮಾ ಸೂಡೋಮೋನಸ್ ಎಲ್ಲ ಇರ್ತದೆ.
ಯಾಕಂದ್ರೆ ಇರ್ತದೆ. ಯಾಕಂದ್ರೆ ಇದನ್ನ ನೀವು ಪ್ರತ್ಯಕ್ಷ ನೋಡ್ಬೇಕಂತಿದ್ರೆ ಒಂದು ತುಳಸಿ ಗಿಡಕ್ಕೆ 2 ಲೀಟ್ರ್ ಹಾಕಿ 5-6 ದಿವಸಕ್ಕೆ ಗೊತ್ತಾಗ್ತದೆ ಈ ನೀರು ಹಾಕಿದ್ರೆ.
ಹಾ. ಒಂದು ಗ್ರೋತು.
ಹಾಂ
ಅಲ್ಲ, ನಾನು ಸುಮಾರು ಕಡೆ ಬಯೋಡೈಜೆಸ್ಟರ್ ಕಂಡಿದ್ದೆ, ಆದ್ರೆ ಮನುಷ್ಯರ ಮೂತ್ರವನ್ನ ಹಾಕಿದಂಥದ್ದು ನಾನು ಕಾಣಲಿಲ್ಲ.
ಹಾಂ ಆಗ್ತಾ ಇಲ್ಲ. ನಾನು ಮೊದಲೇ ಯೋಚನೆ ಮಾಡಿದ್ರೆ, ಗೌಪ್ಯತೆಯಿಂದ ಮಾಡಿದ್ರೆ ನಮ್ಮ ಮಲವನ್ನು ಬಿಡ್ಬೋದಿತ್ತು.
ಹಾ ಹಾ.
ಗೌಪ್ಯತೆ ಕಾಪಾಡ್ಕಲ್ಲಿ
ಈ ಮಲಕ್ಕೆ ಏನ್ ಮಾಡಿದ್ರೆ? ಮಲನ ನೀವು ಯಾವತ್ತು
ಮಲನ್ನು ನಾವು ಇಲ್ಲಿ ಯಾವುದೇ ಕಲ್ಲು ಕಟ್ಟಿದ ಟ್ಯಾಂಕಿ ಮಾಡಲಿಲ್ಲ. ನಾವು JCBಯಲ್ಲಿ ಗುಂಡಿ ತೆಗೆದು
ಅಂದ್ರೆ? ಹಾ.
ಕಲ್ಲು ಅಲ್ಲಿಗೆ ಮುಚ್ಚಿಬಿಡು.
ಓಕೆ.
ಸುತ್ತ ನಮ್ದು ಇಲ್ಲಿ ಈಗ ಮಾವಿನ ಮರಗಳಿದೆ. 4 ಮಾವಿನ ಮರಗಳ ಮಧ್ಯೆ ಒಂದು ಗುಂಡಿ ಮಾಡಿದರೆ 4 ಮಾವಿನ ಮರಕ್ಕೆ ಗೊಬ್ಬರ ಆಯ್ತು,
ಹಾ ಹೌದು, ಅದು ನಿಮಗೆ ತುಂಬೋದಿಲ್ಲ ಅದು.
ತುಂಬುವುದಿಲ್ಲ.
ಹಾ
ನಾ ಅಂದರೆ ಭಾಳ ಆಳ ಮಾಡಬಾರ್ದು, 5 ಅಡಿಕ್ಕಿಂತ ಜಾಸ್ತಿ ಆಳ ಮಾಡೋಕ್ಕಿಲ್ಲ, ಬೇರೆ ಅಡಿಗೆ ಅಷ್ಟು ಅಡಿ ಹೋಗುದಿಲ್ಲ.
ಹಾ. ಸರಿ.
4-5 ಅಡಿ ಮಾಡ್ಕೊಂಡ್ರೆ ಗೊಬ್ಬರ ಆಗಿ ಹೋಗುತ್ತೆ.
ಅಂದ್ರೆ ನೀವು ಹೇಳ್ತಿರೋದು ಆ ಮಲವನ್ನ ನೀವು ಮತ್ತೆ ತೆಗಿಯೋದಿಲ್ಲ, ಬಟ್ ಅಲ್ಲೇ ಗೊಬ್ಬರ ಆಗುತ್ತೆ.
ಅಲ್ಲೇ ಗೊಬ್ಬರ ಆಗಿ ಹೋಗುತ್ತೆ, ಆಗುತ್ತೆ.
ಮತ್ತೆ ನೀವು ಇಂತಿಷ್ಟು ಸಮಯ ಆದ್ಮೇಲೆ ಇನ್ನೊಂದು ಗುಂಡಿ ತೆಗಿತೀರಾ?
ತೆಗಿ ಇಷ್ಟರೊಳಗೆ 2 ಗುಂಡಿ ಅದು ನನ್ನ ಸರ್ವಿಸ್ನಲ್ಲಿ.
ಹಾ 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 ಹಾ.
ಅದೇನು ತುಂಬುವುದಿಲ್ಲ, ತುಂಬುವುದಿಲ್ಲ.
ತುಂಬೋದಿಲ್ಲ.
ಹಾಗೆ 2 ಗುಂಡಿ ಮಾಡಿತ್ತು ಅಷ್ಟೆ.
ಸೊ ಒಟ್ನಲ್ಲಿ 2 ಗುಂಡಿ ಮಾಡಿದ್ರಿ. ಬಟ್ ನನಗೆ ಇಲ್ಲಿ ಒಂದೇ ಒಂದು ನಾನು ಇಲ್ಲಿ ಕೇಳಬೇಕು, ಈ ಮೂತ್ರವನ್ನ ಮಾತ್ರ ಇಲ್ಲಿಗೆ ಬರ್ಲಿಕ್ಕೆ ನೀವೇನಾದ್ರು ಬೇರೆ ಸೆಟ್ ಇದು ಮಾಡಿದ್ದೀರಾ?
ಹ್ಞೂ ಹ್ಞೂ ಅದಕ್ಕೆ ಬಚ್ಚಲ ಮನೆಯಿಂದ ಪೈಪ್ ಇದೆ,
ಹಾ ಹಾ. ಬಚ್ಚಲ್ ಮನೆಯ ಎಲ್ಲ ನೀರು ಕೂಡ ಇಲ್ಲಿಗೆ ಬರುತ್ತೆ, ಆ ರೀತಿ ಮಾಡ್ಕೊಂಡಿದ್ದೀರಾ?
ಬರುತ್ತೆ ಬಚ್ಚಲ ಮನೆಯಿಂದ ಮಾಡ್ಕೊಂಡಿದ್ದೆ.
ಹಾ ಸರಿ ಸರಿ.
ಹಟ್ಟಿ ತೊಳೆದು ಅದಕ್ಕೆಲ್ಲ ಅಡಿನಡಿ ಪೈಪ್ ಲೈನ್ಗಳಿದೆ.
ಹಾ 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 ಹಾ.
ನಾವು ಉಂಡು ಬಾಯಿ ತೊಳೆದು ಅಡುಗೆ ಮನೆ ನೀರು ಎಲ್ಲವುಗಳು ಇದಕ್ಕೆ ಬರ್ಲಿಕ್ಕೆ ಅವಕಾಶ ಮಾಡಿಟ್ಟಿವಿ.
ಇಲ್ಲಿಗೆ ಬರ್ಲಿಕ್ಕೆ ಒಂದು ಅವಕಾಶ ಇದೆ.
ಹಾಂ ಅಷ್ಟೇ. ಅದು ಅಡಿನಡಿ ಇದೆ.
ಹ್ಮ್ ಹ್ಮ್.
ಹೊಸಬ್ರೆ ಕೆಲಸಗಾರ ನೌಕರರು ಬಂದವರಿಗೆಲ್ಲ ನಾವು ಇದೇನೇನು ಹೇಳ್ಕದ್ದೇನಿಲ್ಲ, ಇದು ತಿಳಿ ನೀರು ಇರುತ್ತೆ ಇರುತ್ತೆ ಅಷ್ಟೆ.
ಹಾ ಹಾ. ತಿಳಿ ನೀರು ಹೀಗೆ ಇರುತ್ತೆ. ಇದೆಂತ ಭಟ್ರೆ, ಎಲ್ಲ ಕಸ ಇಲ್ಲಿ ರಾಶಿ ಹಾಕಿದ್ದೀರಾ? ಏನಾದ್ರು ಇದರಿಂದ ಎಂತ ಇತ್ತ ಹೆಂಗೆ?
ಇದು ಕುಂದಾಪುರ ಸಂತೆ ಮಾರ್ಕೆಟಿಂದ ವಾರದಲ್ಲಿ ಒಂದು ಲಾರಿಯಲ್ಲಿ ತ್ಯಾಜ್ಯ ಬರುತ್ತೆ, ಹಸಿ ತ್ಯಾಜ್ಯ
ಹಸಿ ತ್ಯಾಜ್ಯ ನಿಮಗೆ ಸಂತೆ ಮಾರ್ಕೆಟ್ ಇಂದ ಇಲ್ಲಿಗೆ ಡೈರೆಕ್ಟ್ ಆಗಿ ಬರುತ್ತೆ.
ಡೈರೆಕ್ಟ್ ಬರುತ್ತೆ.
ಓಕೆ.
ಇದರಲ್ಲಿ ಒಂದು 2% ಪ್ಲಾಸ್ಟಿಕ್ ಇದೆ.
ಹೌದು, ಅದೇ ನಾನು ಈ ಪ್ಲಾಸ್ಟಿಕ್ ಕಂಡ್ಕಂಡೆ ನಾನು ನಿಮಗೆ ಹೇಳಿದೆ.
ಹೌದಾ? ಇದನ್ನ ನಾವು ಹೆಕ್ತೇವೆ, ಮತ್ತೆ ತ್ಯಾಜ್ಯ ತಂದು ಕೊಟ್ಟವರು ಇದಕ್ಕೊಂದು 500ರಿಂದ 1000 ರೂಪಾಯಿ ನಂಗೆ ಕೊಡ್ತಾರೆ.
ಹಾ.
ನೀ ಕಸ ಕೊಟ್ಟು ದುಡ್ಡು ಕೊಡ್ತಾರೆ.
ಕಸ ಕೊಟ್ಟು ಕೊಡ್ತಾರೆ. ಯಾಕಂದ್ರೆ ಇದು ಇಲ್ಲ ಅಂದ್ರೆ ನಾವು ಖರೀದಿ, ಇದನ್ನ ಖರೀದಿ ಅಲ್ಲ, ಫ್ರೀಯಾಗಿ ತಕೊಳ್ಳೋದಿಲ್ಲ.
ಹಾ ಹಾ
ಪ್ಲಾಸ್ಟಿಕ್ ಮುಕ್ತ ಆಗಿರ್ಬೇಕು.
ಸರಿ.
ನಾವು ಹೆಕ್ಕಿ ರಾಶಿ ಹಾಕ್ತೇವೆ, ಅವರು ಪ್ರತಿ 3 ವಾರ 4 ವಾರಕ್ಕೊಂದ್ಸರಿ ಪ್ಲಾಸ್ಟಿಕ್ಕನ್ನು ಅವರೇ ತಗೊಂಡು ಹೋಗ್ತಾರೆ.
ಇದರಲ್ಲಿ ಒಂದು ರಾಶಿಕ ಈಗ ನಿಮಗೆ ಇದಿದೆ, ಪ್ಲಾಸ್ಟಿಕ್ ಇದೆ, ಇದನ್ನೇ ಇದು ಹೆಕ್ಕುದೇ ಒಂದು ಸ್ವಲ್ಪ ಕೆಲಸ ಆಗೋದಿಲ್ಲ.
ಅದು ಹೆಕ್ಕಿದ್ರೆ ನಮ್ಮ ಕೆಲಸ ಆಗುತ್ತೆ. ಆದರೆ ಇದು ಕನಿಷ್ಠ ವಾರದಲ್ಲಿ 4 ಟನ್ 5 ಟನ್ ತ್ಯಾಜ್ಯ ಬರುತ್ತೆ.
ಹಾ ಹಾ
5 ಟನ್ ತ್ಯಾಜ್ಯದಿಂದ 1 ಟನ್ ಗೊಬ್ಬರ ಆಗ್ಬೋದು ನನಗೆ.
ಓಕೆ ಓಕೆ ಹಾ ಹಾ
ಹಾಂ, ಆ ಗೊಬ್ಬರ ಒಳ್ಳೆ ಗೊಬ್ಬರ ಆಗಿರುತ್ತೆ.
ಹಾ ಹಾ
ಅದಕ್ಕೆ ನಾನು ಜೊತೆಗೆ ಈಚೆ ನೋಡಿ, ಇದು ಗುಂಡಿ,
ಇದು ಹಾ
ಇದಕ್ಕೆ ಆ ತ್ಯಾಜ್ಯದ ಜೊತೆಗೆ ನಮ್ಮ ಗೊಬ್ಬರ ಗ್ಯಾಸಿನ ಸ್ಲರಿ ಹಾಕಿ ಗೊಬ್ಬರ ಮಾಡ್ತೇನೆ.
ಹಾ
ಜೊತೆಗೆ ಅದು ಕೊಳಿಲಿಕ್ಕೆ ಸೂಕ್ಷ್ಮಜೀವಿ ಟ್ರೈಕೋಡರ್ಮನ್ನು ಆಗಾಗ ಹಾಕ್ತಾ ಇರ್ತೇನೆ.
ಇದೀಗ ಈಗ ಹಿಂಗೆ ಓಪನ್ ಲ್ಯಾಂಡ್ ಅಲ್ಲಿ ಬಿಸಿಲು ಹಿಂಗೆಲ್ಲ ಹೊಡಿತಿತ್ತಲ್ಲ, ಇದ್ರ ಮಧ್ಯದಲ್ಲಿ ಕೆಲಸ ಆಗುತ್ತೆ ಅಂತ ಹೇಳ್ತೀರಿ?
ಕೆಲಸ ಅಂದ್ರೆ ಇನ್ನು ಈ ಮುಂದಿನ ವಾರ ಇದನ್ನ ಹೆಕ್ಕಿ ಅದಕ್ಕೆ ಹಾಕ್ತೇನೆ. ಈಗ ಇದ್ರ ಈ 2 ಸಂತೆ ಆದ ಕೂಡಲೇ ಒಂದ್ಸರಿ ಪ್ಲಾಸ್ಟಿಕ್ ಹೆಕ್ಕಿ ಇದ್ರ ಮೇಲೆ JCB ತಂದು ಹಾಕ್ತಾನೆ,
ಓಕೆ. ಹಾ ಈ ನೀವು ತೆಗೆದಂಥ ಪ್ಲಾಸ್ಟಿಕ್ನ ಅವ್ರು ತಕೊಂಡು ಹೋಗ್ತಾರೆ ಮತ್ತೆ
ಅವ್ರು ತಗೊಂಡು ಹೋಗ್ತಾರೆ. ಅದು ಒಪ್ಪಂದ ಹಾಗೆ ಹಾಗೆ, ಇಲ್ಲ ಅಂದ್ರೆ ಇಲ್ಲ.
ಒಪ್ಪಂದುವೇ ಹಾಗೆ.
ನಾವು ಪ್ಲಾಸ್ಟಿಕ್ ಭೂಮಿಗೆ ನಾವು ಒಂದು ಅಡಿಕೆ ಪುಡಿ ಜರಿನೂ ನಾವು ಅದರೊಳಗೆ ಬಿಡೋಕೆ ತಯಾರಿಲ್ಲ.
ಹಾ ಹಾ ಇದೊಂಥರ ನಿಮಗೆ ಸಂಸ್ಕರಣಾ ಯೂನಿಟ್ ಅನ್ನಂಗೆ.
ಯೂನಿಟ್ ಇದ್ದಾಗೆ ಅವ್ರಿಗೆ ಕೊಡ್ತಿದ್ರು, ಅವ್ರಿಗೆ ಮಾಡೋಕೆ ಸಾಧ್ಯವೂ ಇಲ್ಲ.
ಅವರು ಮಾಡುವುದಿಲ್ಲ, ನೀವು ಡೈರೆಕ್ಟ್ ಆಗಿ ನಿಮಗೆ ಕೊಡ್ತಿದ್ರ. ಹಾ ಹಾ
ನಾನೇನೋ ಮಾಡ್ತೇ ಬಿಟ್ರೆ ಇನ್ಯಾರಿಗೆ ಇದು ಮಾಡೋದು ಕಷ್ಟದ ಕೆಲಸ.
ಹೌದು. ಅಲ್ಲ, ಕಷ್ಟದ್ದು ಅನ್ನೋದಕ್ಕಿಂತ ಹೆಚ್ಚಾಗಿ ಜನ ಯೋಚನೆ ಮಾಡಬೇಕಾಗಿದ್ದ ಒಂದು ವಿಚಾರ ಇದೆ.
ಹ್ಞೂ ಹ್ಞೂ ಹೌದು, ಯೋಚನೆ ಮಾಡೋದಿಲ್ಲ, ಏನು ಮಾಡೋದು.
ಹಾ ಇದು ಸಂತೆ ಕಸ ಮಾತ್ರವಾ ಅಥವಾ ಹೋಟೆಲಿಂದ ಎಲ್ಲ ಬರ್ತಿತ್ತಾ?
ಇಲ್ಲ ಇಲ್ಲ, ಕುಂದಾಪುರ ಸಂತೆ ಮಾರ್ಕೆಟ್ 2 ಮಾತ್ರ.
ಸಂತೆ.
ಆ ದಿವಸ ಸಂತೆ 2 ದಿವಸ ತಿಂದ ಆಹಾರಗಳ ತ್ಯಾಜ್ಯಗಳು ಇದ್ರಲ್ಲಿ ಸ್ವಲ್ಪ ಮಟ್ಟಿಗೆ ಬರುತ್ತೆ.
ಹಾ ಹಾ
ಈ ಕಾಫಿ ಲೋಟ, ಆಮೇಲೆ ಕೆಲವರು ಊಟ ತಿಂಡಿ ಎಲ್ಲ ಒಟ್ಟು ಮಾಡ್ತಾರೆ, ಅದ್ರೊಳಗೆ ಉಳಿದನ್ನೆಲ್ಲ ಹಾಕಿ ಪ್ಲಾಸ್ಟಿಕ್ ಕೊಟ್ಟು ಕಳಿಸ್ತಾರೆ.
ಹಾ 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 ಹಾ
ಅವರು ಅಲ್ಲಿ ಹೆಕ್ತಾರೆ, ಆದರೆ ಒಂದು ಸ್ವಲ್ಪ ಇದ್ರಲ್ಲಿ ಬರುತ್ತೆ. ಇದಿಷ್ಟು ತ್ಯಾಜ್ಯದಲ್ಲಿ ಒಂದು 2 ಚೀಲ ಪ್ಲಾಸ್ಟಿಕ್ ಬರುತ್ತೆ.
ಹಾ ಹಾ
ಇದಿಷ್ಟು ಒಂದು ಲಾರಿ ಇದೆ ಇದು, ಇದರಲ್ಲಿ ಬರುತ್ತೆ.
ಹಾ ಹಾ
ಇದನ್ನ ನಾವು ಹೆಕ್ಕಕ್ಕೆ ಈಗ ಒಂದ್ಸರಿ ಹೆಕ್ಕಕ್ಕೆ, ಆಮೇಲೆ ಗದ್ದೆ ಗೊಬ್ಬರ ಆದ್ಮೇಲೆ ಮತ್ತೊಂದು ಸರಿ ಹೆಕ್ಕಕ್ಕೆ.
ಹಾ ಹಾ ಅಲ್ಲ, ಈ ಕುಂದಾಪುರ ನಾನೊಂದು ಹಿಂಗೆ ಹಿಂಗೆ ಕೇಳೋದ, ಸುಮ್ಮನೆ ಬೇಜಾರು ಮಾಡ್ಕೋಬೇಡಿ.
ಹ್ಞೂ ಹಾಂ
ಈ ಕುಂದಾಪುರ ಎಲ್ಲ ಈ ಮೀನು ತಿನ್ನೋದು ಒಂದು ಇದು.
ಹೌದು.
ಆ ಈ ಕೆಲವು ಟೈಮಲ್ಲಿ ಮೀನು ಮೂಳೆಯೋ ಅಥವಾ ಮಾಂಸದ ಮೂಳೆಯೋ ಬಂದಾಗ ನಿಮಗೆ ಮಡಿ ಆಯ್ತು ಇಲ್ಲಿ.
ಹ್ಞೂ ಹ್ಞೂ ನಾವು ಜಾತಿಯಲ್ಲಿ ಬ್ರಾಹ್ಮಣ ಆದರೂ ಗೊಬ್ಬರ ಚಿಂತನೆಯೇ ನನ್ನ ಹತ್ರ ಬರುವುದು. ಕೊಳೆಯುವ ವಸ್ತು ಎಲ್ಲ ಗೊಬ್ಬರ ಆಗಲೇಬೇಕು.
<laughs> ಹೌದು.
ನಾನು ಮಡಿ ಆದರೂ ವಿಜ್ಞಾನ ನಾವು ಒಪ್ತೇನೆ.
ಹಾ
ಇದನ್ನೆಲ್ಲ ಸ್ವಚ್ಛತೆ ಮಾಡಿ ಗೊಬ್ಬರ ಆಗೋಲ್ಲವರೆಗೆ ಕಾಲಿಗೆ ಬೂಟ್ಸ್ ಹಾಕ್ಕೊಂಡು ಕೈ ಸಾಕ್ಸ್ ಹಾಕ್ಕೊಂಡು ಅದನ್ನೆಲ್ಲ ಮುಟ್ತೇನೆ ನಾನು.
ಹಾ ಓಕೆ.
ಬಿಟ್ಟರೆ ಆ ಮಡಿವಂತಿಕೆ ದೃಷ್ಟಿಯಲ್ಲಿ ಇಲ್ಲ ಇಲ್ಲ.
ಅಲ್ಲ,
ಕೊಳೆದ ಮೇಲೆ ಎಲ್ಲ ವಸ್ತು ಕೊಳೆದ ಮೇಲೆ ಗೊಬ್ಬರವೇ.
ಗೊಬ್ಬರವೇ.
ಮಾನವ ಮನುಷ್ಯ ಕೊಳಿಲಿ, ದನ ಕೊಳಿಲಿ, ಕೋಳಿ ಕೊಳಿಲಿ.
ಎಂತ ಮಾತು ಹೇಳಿದ್ರಿ ಭಟ್ರೆ, ನಿಜವಾಗ್ಲೂ ಇದಂತೂ ಅದ್ಭುತವಾದಂಥ ಮಾತು.
ಹ್ಞೂ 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 ಹಾಗೆ ಇದು ಸಾಧಾರಣ ಏನಿಲ್ಲ ಅಂದರೆ ಒಂದು 20 ಲಾರಿ ಅಂದರೆ 60 ಟನ್ ತ್ಯಾಜ್ಯ ಗೊಬ್ಬರ ಮಾಡ್ತೇನೆ ನಾವು ವರ್ಷಕ್ಕೆ.
ಹಾ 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 ಇದು ನಿಮ್ಮ ಇಲ್ಲಿಯ ಬಳಕೆಗೆ ಮಾತ್ರ, ನಿಮ್ಮ ತೋಟದ ಬಳಕೆಗೆ.
ಹೌದು, ತಗೊಳಕ್ಕೆ ನನಗೆ ಯಾಕಂದ್ರೆ 12 ಎಕರೆ ಕೃಷಿ ಮಾಡಲಿಕ್ಕಿದೆ.
ಹಾ ಹಾ
12 ಎಕರೆ ಕೃಷಿಗೂ ಗೊಬ್ಬರ ಬೇಕು.
ಹೌದು.
ರಾಸಾಯನಿಕ ಹಾಕೋದಿಲ್ಲ ಅಂದರೆ ಸಾವಯವ ಹಾಕದೆ ಯಾವುದೇ ಬೆಳೆಯೋದಿಲ್ಲ, ಹಾಕಲೇಬೇಕು.
ಹಾ ಹಾ
ಆದ್ದರಿಂದ ಗೊಬ್ಬರ ಇದನ್ನು ಮಾಡ್ತೇವೆ.
ನಾನು ಈ ಫೈನಲ್ ಸ್ಟೇಜ್ ಅಲ್ಲಿರುವಂತ, ಇದರಿಂದ ಉತ್ಪತ್ತಿಯಾದಂಥ ಫೈನಲ್ ಸ್ಟೇಜ್ ಅಲ್ಲಿ ಇರುವಂತ ಗೊಬ್ಬರ ನೋಡ್ಬೋದಾ?
ಹಾಂ, ಆಮೇಲೆ ಅಲ್ಲಿ ಮೇಲ್ಗಡೆ ಇದೆ, ತೋರಿಸ್ತೇನೆ ಬೇಕಿದ್ರೆ.
ಹೌದಾ? ಖಂಡಿತ.
ಅದನ್ನು ತೋರಿಸ್ತೇನೆ. ಯಾಕಂದರೆ ಇದನ್ನು ಎತ್ತಿ ಇನ್ನು ಮೇಲೆ ಹಾಕಿ ಗುಂಡಿಂದ ಒಂದು 2 ತಿಂಗಳು 3 ತಿಂಗಳಾದ್ಮೇಲೆ ಇದನ್ನು ಇನ್ನೊಂದ್ಸರಿ ಎತ್ತಿ ಮೇಲೆ ಹಾಕ್ಬೇಕು.
ಹಾ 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 ಹಾ
ಮೇಲೆ ಹಾಕಿ ಅದಕ್ಕೆ ಮುಚ್ಚಿಗೆ ಎಲ್ಲ ಮಾಡ್ಕು, ಪ್ಲಾಸ್ಟಿಕ್ ಅಂತ ಬಿಸಿಲಲ್ಲಿ ಒಣಗೋಕ್ಕಾಗೋದು.
ಹಾ ಹಾ
ಆ ಮುಚ್ಚಿಗೆ ಮಾಡಿದ ಮೇಲೆ ಆಗ ಅದು ಇನ್ನೂ ಕೊಳೆದು ಕೊಳೆದು ಪುಡಿ ಪುಡಿ ಗೊಬ್ಬರ ಆಗುತ್ತೆ.
ಹಾ ಹಾ ಅಂದ್ರೆ ಪೂರ್ತಿ ಒಂಥರ ಈ ಕಾಫಿ ಪುಡಿ ತರ ಆಗುತ್ತಾ?
ಕಾಫಿ ಪುಡಿ ಥರ ಅದು, ಅದಕ್ಕಿಂತ ಸ್ವಲ್ಪ ದೊಡ್ಡ ದೊಡ್ಡ ಆಗುತ್ತೆ.
ಹಾ ಹಾ
ಆಗ ಅದು ಗದ್ದೆಗೆ ಸೇರಿಸ್ಲಿಕ್ಕೆ ಮಾಡಲಿಕ್ಕೆ ಎಲ್ಲ ಸುಲಭ ಆಗುತ್ತೆ.
ಸುಲಭ ಆಗತ್ತೆ.
ಕನಿಷ್ಠ 8 ತಿಂಗಳು ಬೇಕು.
8 ತಿಂಗಳು ಈ ಒಂದು ಹಂತದಿಂದ.
ಇದು ಈಗ ಈ ತ್ಯಾಜ್ಯ ಮಣ್ಣಿ ಸೇರ್ಸ್ಕ 6ರಿಂದ 8 ತಿಂಗಳು ಬೇಕು.
ಇದೇ ರೀತಿ ನಿಮಗೆ ವಾರಕ್ಕೆ ಎರಡೆರಡು ಬರ್ತಿರುತ್ತೆ, ವಾರದಲ್ಲಿ ಒಂದ್ಸರಿ ಬರುತ್ತೆ.
ವಾರದಲ್ಲಿ ಒಂದು ಸರಿ, ಒಂದು ದೊಡ್ಡ ಟಿಪ್ಪರ್ನಲ್ಲಿ ಒಂದು ಸರಿ ಬರುತ್ತೆ ಮಾರ್ಕ್.
ಹೌದು, ಒಟ್ಟಿನಲ್ಲಿ ಅಲ್ಲೂ ಒಂದು ಕಸದ ಸಮಸ್ಯೆ ನಿವಾರಣೆ ಆಯ್ತು, ಇಲ್ಲಿ ನಮಗೆ ಗೊಬ್ಬರ ಕೂಡ ಆಯ್ತು.
ಹಾಂ, ಆಯಿತು.
ಈ ರೀತಿ ಚಿಂತನೆಗಳು ನಿಜ ಹೇಳಬೇಕು ಅಂತ ಹೇಳಿದ್ರೆ ಒಂದು ಸಿಟಿ ಪಕ್ಕದಲ್ಲಿ ಇತ್ತು ಅಂತ ಹೇಳಿದ್ರೆ ಈ ರೀತಿ ಒಂದು ಯೋಚನೆ ಮಾಡ್ಬೋದು ಗೊಬ್ಬರಕ್ಕೆ.
ಮಾಡ್ಬೇಕು. ಇನ್ನು ಇದ್ರ ಮುಂದಿನ ಒಂದು ಯೋಜನೆ ಎಲ್ಲ ಇದೆ. ಈಗ ಏನೇನೋ ಬಂಗಾರದ ಹುಳ ಅಂತ ಒಂದು ಇದೆ ಈಗ.
ಬಂಗಾರದ ಹುಳ ಅದು ಹೌದು, ನಾರ್ಮಲ್ ಇದು ಹೌದು.
ಹಾಂ, ಇದು ಅದು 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 ಬೇಗ ಕೊಳಸುತ್ತೆ.
ಹಾ
ಹಾಂ, ಅದಕ್ಕೊಂದು ಟ್ಯಾಂಕಿ ಮಾಡ್ಕೊಂಡು ಸ್ವಲ್ಪ ಬಿಸಿಲು ಬೀಳುಕಾಗ ಅದು ಮಾತ್ರ ಈ ಬಾಳೆ ದಿಂಡೆಲ್ಲ ತಿಂತಿಲ್ಲ ಅವು, ಹಣ್ಣು ತರಕಾರಿ ಮಾತ್ರ ತಿನ್ನೋದು.
ಹ್ಮ್ ಹಾ ಹಾ ಹಣ್ಣು, ತರಕಾರಿ, ಅಕ್ಕಿ, ಈ ಅನ್ನ, ಈ ರೀತಿ ವೇಸ್ಟ್ಗಳಲ್ಲಿ ತುಂಬಾ ಬೇಗವಾಗಿ ಅದು ಇದಾಗತ್ತೆ.
ಹಾಂ, ಅದು ಇದೆ, ಬೇಗ ಬೆಳೀತದೆ ಅಂಥದ್ದೊಂದು ಯೋಚನೆ ಇದೆ.
ಹೌದು. ಹಾ ಹಾ
ಮತ್ತು ಎರೆಗೊಬ್ಬರ ಮಾಡಲಿಕ್ಕೆ ಇದಷ್ಟು ಸೂಕ್ತ ಅಲ್ಲ,
ಹಾ ಎರೆ ಗೊಬ್ಬರ ಮಾಡ್ಲಿಕ್ಕೆ ಆಗೋದಿಲ್ಲ.
ಯಾಕಂದರೆ ಹಣ್ಣುಗಳು ಜಾಸ್ತಿ ಇರೋದ್ರಿಂದ ಹುಳಿ ಇರುತ್ತೆ.
ಹಾ ಹಾ
ಆ ಹುಳಿ ಅಂಶ ಇದ್ದಲ್ಲಿ ಎರೆಗೊಬ್ಬರ ಬೇಗ ಆಗೋದಿಲ್ಲ.
ಹೌದು ಹೌದು ಹೌದು.
ಹಾಗೆ.
ಆದ್ರೂ ಒಂದು ಅತ್ಯುತ್ತಮವಾದಂತಹ ಒಂದು ಚಿಂತನೆ ಇದು.
ಹ್ಞೂ ಹ್ಞೂ
ಸಿಟಿ ಪಕ್ಕದಲ್ಲಿದ್ದಂಥವ್ರು ಅಳವಡಿಸ್ಕೊಳ್ಳಬಹುದು.
ನೋಡಿ, ಇದೀಗ ಒಂದು 15 ದಿವಸ ಆದಷ್ಟೇ.
15 ದಿವಸ.
ನೋಡಿ, ಇದರಲ್ಲಿ ಇದು ಸುಮಾರು ಕೊಳೆಲಿಕ್ಕೆ ಶುರುವಾಗಿದೆ.
ಹ್ಮ್ ಹ್ಮ್
ನೋಡಿ, ಈ ರೀತಿ ಆಗುತ್ತೆ. ಇನ್ನೊಂದು ಪ್ಲಾಸ್ಟಿಕ್ ಬಂದರೆ ಹೆಕ್ಕಿ ತೆಗಿಬೇಕು.
ಹೌದು.
ಹೀಗೆ ಈ ರೀತಿ ಇದಾಗುತ್ತೆ. ಮತ್ತು ಇದು ಜಾಸ್ತಿ ಬಿಸಿಲು ಬಂದಾಗ ಸ್ವಲ್ಪ ನೀರು ಕೊಡ್ತೇನೆ, ಮೋಟ್ರಿಂದ ಸ್ವಲ್ಪ ನೀರು ಕೊಡಬೇಕಾಗತ್ತೆ.
ಹ್ಮ್ ಹ್ಮ್ ನಾನು ಇದನ್ನ ನೋಡ್ಬೇಕಾದ್ರೆ ನನಗೆ ಅನ್ನಿಸ್ತಾ ಇದ್ದಿದ್ದೇನು ಅಂತ ಹೇಳಿದ್ರೆ, ಇದು ಒಂದು ಈ ಪ್ಲಾಸ್ಟಿಕ್ ಹೆರ್ಕುವುದೇ ಒಂದು ಕೆಲಸ ಅಲ್ಲ ಅಂತ.
ಕೆಲಸ ಅದೇ, ಅದಕ್ಕೆ ನಾನು ಅವ್ರ ಹತ್ರ ಹಣ ತಗೊಳ್ಳೋದು.
ಹಾ ಹಾ
ಅವರು ಕ್ಲೀನ್ ಮಾಡಿ ಬರ್ಬೇಕು, ಯಾಕಂದರೆ ಜಾಸ್ತಿ ಇದ್ದರೆ ನಾವು ಜಾಸ್ತಿ ಕೊಡಿ ಅಂತ, ಇಲ್ಲಾಂದ್ರೆ ಗೇಟ್ ಬಂದ್.
ಹಾ ಹಾ
ಅವ್ರು ನಮ್ಗೆ ಅನುಕೂಲಕರವಾಗಿ ಇಲ್ದಿದ್ರೆ ಅದೇ ಕೂಡ ಬಂದೆ.
ಅಲ್ದಾ?
ಹಾಂ, ಯಾಕಂದರೆ ಅವ್ರ ಹತ್ರ ಹಣ ಕೊಟ್ಟು ತಗೊಳ್ಳೋದಾದ್ರೆ ಒಂದು ನಮ್ಮ ಅವರು ಒಂದು ಇದ್ದ ಬೇಜಾರಿತ್ತು ಅಥವಾ ಅವ್ರಿಗೆ ಒಂದು ಮುಖದಾಕ್ಷಿಣ್ಯ ಆಗುತ್ತೆ.
ಹೌದು.
ಇದು ಅದು ಯಾವುದೇ ಅವ್ರ ಹತ್ರ ಇದು ಹಣ ಕೊಟ್ಟು ತಗೊಳ್ಳೋದಿಲ್ಲ ನಾವು.
ಹಾ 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 ಹಾ
ಅಷ್ಟು ಪ್ಲಾಸ್ಟಿಕ್ ಮುಕ್ತ ಮಾಡ್ತೀರಿ, ಅದು ನಂಗೆ ಸಹಕಾರ ಇದ್ದರೆ ಮತ್ತೆ ತಗೊಳ್ಳೋದು.
ಹೌದು.
ಹಿಂದೆ ಒಬ್ಬರು ಟೆಂಡರ್ ಆದವರು ಪ್ಲಾಸ್ಟಿಕ್ ಹೆಕ್ತಾ ಇರಲ್ಲ, ತತ್ತಿದ್ರೆ ನಾವು ನಿಲ್ಲಿಸಿಬಿಟ್ಟಿದೆ.
ಹ್ಮ್ ಹ್ಮ್
ಈಗ ಬೇರೆ ಒಬ್ರಿಗೆ ಟೆಂಡರ್ ಆಗಿದೆ, ಅವ್ರು ಪ್ಲಾಸ್ಟಿಕ್ ಹೆಕ್ತರು.
ಈ ಹಂತದಲ್ಲಿ ಈ ವಿಡಿಯೋ ನೋಡ್ತಿರುವಂತಹ ಕುಂದಾಪುರ ಜನತೆ, ಸಂತೆ ಮಾರ್ಕೆಟ್ ಅಲ್ವಾ, ಅವರಿಗೂ ಹೇಳೋದಿಷ್ಟೇ, ಸಾಧ್ಯವಾದಷ್ಟು ನೋಡಿ, ಯಾರೋ ಒಬ್ಬ ರೈತರು ನಿಮ್ಮದೇ ತಾಲೂಕ್ನವರು, ಅವರು ನಿಮ್ಮ ಜೊತೆ ಒಂದು ಅತ್ಯುತ್ತಮವಾದ ಕೆಲಸ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹಾಂ ಹ್ಞೂ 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 ಹ್ಞೂ
ನೀವು ಸಂತೆ ಮಾರ್ಕೆಟ್ನಲ್ಲಿದ್ದರೆ ದಯವಿಟ್ಟು ಹಸಿ ಕಸದಲ್ಲಿ ಪ್ಲಾಸ್ಟಿಕ್ ಅನ್ನ ಸೇರಿಸಬೇಡಿ ಅಲ್ವಾ ಭಟ್ರೆ?
ಹ್ಞೂ ಸೇರಿಸಿ, ಹೌದು.
ಪ್ಲಾಸ್ಟಿಕ್ ಅನ್ನ ಸೇರಿಸಬೇಡಿ. ಅದಕ್ಕೆ ನಮ್ಮ ಭಟ್ರ ಕಡೆಯಿಂದ ಯಾವಾಗ್ಲೂ ಒಂದು ಕೃತಜ್ಞತೆ ಇದ್ದೇ ಇರುತ್ತೆ.
ಇರುತ್ತೆ, ಹೌದು. ಅಲ್ಲಿ ವ್ಯಾಪಾರ ಮಾಡೋರು ಗ್ರಾಹಕರು ಇಬ್ಬರು ಚಿಂತನೆ ಮಾಡಬೇಕಾದ ಅನಿವಾರ್ಯತೆ ಇರುತ್ತೆ.
ಹೌದು.
ಅವನು ಪ್ಲಾಸ್ಟಿಕ್ ಮತ್ತೆ ಇನ್ನು ಕೆಲವು ಪ್ಲಾಸ್ಟಿಕ್ಗಳು ಸಂತೆ ಬಂದರೆ ಕಬ್ಬಿನ ಹಾಲು ಕುಡಿದು ಅವನು ಸರಿಯಾದ ಚೀಲ ಇಡುವುದಿಲ್ಲ, ಅಲ್ಲೇ ಎಸ್ತಿಕೋಪದು.
ಹ್ಮ್ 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 ಹೌದು.
ತಿಂಡಿ ತಿಂಬುದು ಅಲ್ಲೇ ಎಸ್ತಿಕೋಪದು, ಅದೆಲ್ಲ ಪ್ಲಾಸ್ಟಿಕ್ ಸೇರ್ಕೊಳ್ಳೋದು.
ಹ್ಮ್ ಹೌದು.
ಇನ್ನು ತರಕಾರಿ ಜರಿಕೊಟ್ಟೆಗೆ ಹಾಕ್ತಾ ಅದು ಹರಿದೋಗಿರುತ್ತೆ, ಹರಿದೋದು ನಾವು ಅಲ್ಲೇ ಹಾಕದ, ಇಂಥದ್ದೇ ಸೇರೋದು ಹೆಚ್ಚು.
ಹ್ಮ್
ಮತ್ತೆ ತರಕಾರಿ ಚೀಲ ತಂದಿರ್ತಾನೆ, ನೀರುಳ್ಳಿ ಚೀಲ, ಅದನ್ನು ಚೀಲ ಖಾಲಿ ಆದ ಅವ ಅದನ್ನು ಮನೆ ತಗೊಂಡೋಗಿ ಇನ್ನೊಂದ್ಸರಿ ತುಂಬ್ಕೊಂಡು ಬರ್ಬೋದು, ಅದು ಮಾಡ್ತಾ ಇಲ್ಲ.
ಹೌದು. ಹ್ಮ್ ಹೌದು. ಹ್ಮ್ ಅಲ್ಲ, ಅದೆಲ್ಲ ಕೆಲವುದನ್ನೆಲ್ಲ ನಾವು ಮಾಡಬಹುದು, ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ. ಎಷ್ಟೋ ಸರಿ ನನಗೆ ನೋವಿನ ಸಂಗತಿ ಅಂದ್ರೆ ರೈತರಿಗೆ ಮಧ್ಯವರ್ತಿ ತಂದಿರ್ತಾನೆ, 10-15 ಚೀಲ ಟೊಮೆಟೊ ಉಳಿದಿರುತ್ತೆ, ಅವ್ನು ವಾಪಸ್ಸು ತಗೊಂಡು ಹೋಗೋದಿಲ್ಲ.
ಸೊ ಹಾ ಹ್ಮ್ ಹ್ಮ್
ಮರು ದಿವಸ 15 ಚೀಲ ಟೊಮೆಟೊ ನಮಗೆ ರಾಶಿ ಬಂದಿರುತ್ತೆ.
ಅಲ್ಲ,
ಎಲ್ಲೋ ಒಬ್ಬ ರೈತ ಬೆಳೆದಿದ್ದ, ಒಂದು 2000 ಜನರ ಅಡುಗೆ ಸಾಕಾಗ್ತಿತ್ತದು.
ಹಾ
ಮಾರ್ಕೆಟ್ ದರ ಇಲ್ವೋ ನಷ್ಟ ಆಗಿ ಅವನು ಬಿಟ್ಟು ಹೋಗಿರ್ತಾನೆ.
ಹ್ಮ್
ಎಲ್ಲಿವರೆಗೆ ಅಂದ್ರೆ 6 ತಿಂಗಳು ಮೊದಲು 50 ಚೀಲ ಆಲೂಗಡ್ಡೆ ಬಂದಿದೆ.
50 ಚೀಲ ಆಲೂಗೆಡ್ಡೆ.
ಆಲೂಗಡ್ಡೆ ಏನಾಯ್ತು ಕಂಡ್ರೆ, ಆಲೂಗಡ್ಡೆ ಗೋಣಿ ಚೀಲದಲ್ಲಿ ತುಂಬಿ ತರುವಾಗ ಮಳೆ ಬಂತು.
ಹಾ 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 ಹಾ
ಮಳೆ ನೀರು ಗೋಣಿ ಚೀಲದ ಮೂಲಕ ಆಲೂಗಡ್ಡೆ ಚೆಂಡಿ ಆಯ್ತು.
ಓ
ಆಲೂಗಡ್ಡೆ ನೀರು ತಾಗಿ ಚೆಂಡಿ ಆದ್ರ ಮೇಲೆ ಅದು ಸಿಪ್ಪೆ ಹೋಗುತ್ತೆ, ಕೊಳೆಯುತ್ತೆ, ಯಾರು ವ್ಯಾಪಾರ ಮಾಡೋದಿಲ್ಲ.
ಹಾ ಹಾ ಅಲ್ಲ,
50 ಚೀಲ. ನಾನು 50 ಚೀಲ ಆಲೂಗಡ್ಡೆ ಸುರಿದು 50 ಚೀಲನ ತೊಳೆದು 30 ರೂಪಾಯಿ ಒಂದು ಚೀಲಕ್ಕಿದೆ.
ಹಾ ಹಾ ಮತ್ತೆ ವಾಪಸ್ ಕೊಟ್ರಿ?
ಭತ್ತ ಇಲ್ಲ, ಭತ್ತ ತುಂಬಕ್ಕೆ ಚೀಲ ಮಾಡ್ಕೊಂಡು.
ಭತ್ತದ ಅಲ್ಲ, ಅದು ಕೆಲವು ಒಂದು ಸನ್ನಿವೇಶಗಳಷ್ಟೇ, ಕೆಲವೊಂದು ಸನ್ನಿವೇಶಗಳು.
ಹಾಂ
ಬಟ್ ಒಬ್ಬ ರೈತನಾಗಿ ನಾವು ಯೋಚನೆ ಮಾಡ್ಬೇಕಾದ್ರೆ ಯಾವ್ದೋ ಇನ್ನೊಬ್ಬ ರೈತನಿಗೆ ಈ ರೀತಿ ಆದಾಗ ಏನೋ ಒಂಥರ ನೋವಿರುತ್ತೆ, ಯಾಕಂದ್ರೆ ಶ್ರಮ ತುಂಬಾ ಇರುತ್ತೆ.
ಹ್ಞೂ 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 ಈ ರೀತಿ ಅನ್ಯಾಯ ನೋವಿರುತ್ತೆ. ಹೌದು, ನಾನು ಅಂಥದ್ದು ಯೋಚನೆ. ಬೆಳೆದವನಿಗೆ ಆ ದಿವಸ ಅವನಿಗೆ ಸಿಕ್ಕಿದ್ದು 5 ರೂಪಾಯಿ, ಕುಂದಾಪುರ ಮಾರ್ಕೆಟಿಂದ 45 ರೂಪಾಯಿ ಮಾರಿದ, ಆದ್ರೆ ಅವ್ನು ಉಳ್ಸಿಕೋಯ್ದ.
ಹೌದು. ಹಾ ಹೌದು
ಆ ಉಳ್ಸಿಕೋದ್ರೆ ಅವ್ನ ದುಡ್ಡು ಅವ್ನು ಮಾಡ್ಕೊಂಡು ಹೋಗಿರ್ತಾನೆ.
ಹೌದು. ಅದು ರೈತರಿಗೂ ಸಿಕ್ಕಿರುವುದಿಲ್ಲ.
ಇಲ್ಲ,
ನಮಗೊಂದು ಹೌದು, ಇದು ಗೊಬ್ಬರವಾಗುತ್ತೆ ಅನ್ನೋದು ಬೇರೆ, ಆದ್ರೆ ಶ್ರಮ ಅನ್ನೋದೊಂದು ಇರುತ್ತಲ್ಲ, ಆ ಶ್ರಮಕ್ಕೆ ಬೆಲೆ ಇಲ್ದಂಗೆ ಆಗುತ್ತೆ.
ಬೇರೆ ಇರುತ್ತೆ, ಅದು ಬೆಲೆ ಇಲ್ಲ ಅಂತ ಅದೊಂದು ನನಗೆ ಅಂಥದ್ದೇ ನೋವಾಗೋದು ಹೆಚ್ಚು.
ಹೌದು
ಪರಿಸರ ಪ್ರಕೃತಿ ಇನ್ಯಾರ್ಯಾರಿಗೂ ನಷ್ಟ ಆದರೆ ನಂಗೆ ನಷ್ಟ ಆದಾಗೆ ಅನ್ಸೋದು.
ಹೌದು. ಆದ್ರೂ ಇದಂತೂ ತುಂಬಾ ದೊಡ್ಡದಾದಂತ ಅಪೂರ್ವವಾದಂತ ಒಂದು ಚಿಂತನೆ.
ಹೌದು
ನಾನಂತೂ ನೋಡ್ಲಿಲ್ಲ ಭಟ್ರೆ, ಖಂಡಿತವಾಗ್ಲೂ ನೋಡ್ಲಿಲ್ಲ.
ಹೌದು. ಅಲ್ಲ, ನಮ್ಮೂರಿನಲ್ಲಿ ಇದಕ್ಕೆ ಯಾರು ಇಷ್ಟು ಕಷ್ಟಪಡೋಕೆ ತಯಾರೂ ಇಲ್ಲ.
ಹೌದು.
5,000 ಕೊಟ್ಟರು ಒಂದು ಟೆಂಪವ ಪ್ಲಾಸ್ಟಿಕ್ ಆಕೇಶಿದಾರಲೇ ತಂದು ಹಾಕ್ತಾವೆ ಗೊಬ್ಬರ ಅಂದರೆ.
ಹೌದು.
ದನದ ಸಗಣಿ ಚೂರು ಚೂರು ತೋರಿಸೋದು ವಾಸನೆಗೆ ತಕ್ಕನೆ.
ಹಾ
ಅರೆ, ಇದೇ ಒಳ್ಳೆ ಗೊಬ್ಬರ ಆಗಿರುತ್ತೆ.
ಹೌದು, ನಿಜವಾಗ್ಲು.
ಇದೆಲ್ಲ ಹಸಿ ಮೇವು, ಹಸಿರು ಮೇವು
ಇದು ನಿಮ್ಮ ಹಸಿರೆಲೆ, ಹಸಿರು ಮೇವು ನಿಮ್ಮ ಇದಕ್ಕೆ, ಯಾವುದಕ್ಕೆ? ದನಕ್ಕೆ, ದನಗಳಿಗೆ.
ದನಗಳಿಗೆ. ದನಗಳಿಗೆ ನಾವು ಹೆಚ್ಚು ಕಡಿಮೆ ಇದೆ ಇಲ್ಲಿ ಒಂದು 9 ಎಕರೆ ಇದೆ ಕೃಷಿ ಭೂಮಿ ನಮ್ಮ ಹಿರಿಯರದ್ದು ನಮ್ಮದು.
ಹಾ ಹಾ ಹಾ
ಇದರಲ್ಲಿ ಮಧ್ಯ ಮಧ್ಯೆ ಸಾಕಷ್ಟು ಮೇವು ಬೆಳೆದಿರ್ತೇನೆ.
ಹಾ ಹಾ
ದನಗಳಿಗೆ ವರ್ಷ ಪೂರ್ತಿ ಹಸಿ ಮೇವೇ ಬಳಸುತ್ತೆ ನಾವು.